ಸ್ವಾಮಿ ವಿವೇಕಾನಂದರು 1863 ಜನವರಿ 12ರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಜನಿಸ್ತಾರೆ. ಇವರ ಪೂರ್ವಾಶ್ರಮದ ಹೆಸರು ನರೇಂದ್ರನಾಥ ದತ್ತ. ಇವರ ತಂದೆ ವಿಶ್ವನಾಥ ದತ್ತರು. ಇವರ ತಾಯಿಯ ಹೆಸರು ಭುವನೇಶ್ವರಿ ದೇವಿ. ಇವರ ತಂದೆ ಕೋಲ್ಕತ್ತಾದ ಪ್ರಸಿದ್ಧ ವಕೀಲರಾಗಿರ್ತಾರೆ. ಇವರ ತಾಯಿ ಭುವನೇಶ್ವರಿ ದೇವಿ ಧಾರ್ಮಿಕವಾಗಿ ಬಹಳಷ್ಟು ಶ್ರದ್ಧೆ ಇರುವಂತಹ ಮಹಿಳೆಯಾಗಿರ್ತಾರೆ. ಚಿಕ್ಕಂದಿನಿಂದಲೇ ಬಹಳಷ್ಟು ತೀಕ್ಷ್ಣ ಬುದ್ಧಿಶಕ್ತಿ, ವಯಸ್ಸಿಗೂ ಮೀರಿದ ಪ್ರಬುದ್ಧತೆಯನ್ನು ನರೇಂದ್ರನಾಥ ದತ್ತರು ಮೈಗೂಡಿಸಿಕೊಂಡಿರ್ತಾರೆ. ನರೇಂದ್ರನಾಥ ದತ್ತರನ್ನ ದೊಡ್ಡವನಾದ ಮೇಲೆ ವಕೀಲನನ್ನಾಗಿ ಕಾಣಬೇಕು ಎನ್ನುವಂತಹ ಆಸೆ ಅವರ ತಂದೆ ವಿಶ್ವನಾಥ ದತ್ತರಿಗೆ ಇರುತ್ತದೆ. ಅದಕ್ಕಾಗಿ ಒಂದು ಸಾರಿ ನರೇಂದ್ರನಾಥ ದತ್ತರಿಗೆ ಅವರ ತಂದೆ, ನೀನು ದೊಡ್ಡವನಾದ ಮೇಲೆ ಏನಾಗಬೇಕು ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ನರೇಂದ್ರನಾಥ ದತ್ತರು ಹೇಳ್ತಾರೆ, ನಾನು ದೊಡ್ಡವನಾದ ಮೇಲೆ ಕುದುರೆಯನ್ನು ಓಡಿಸುವಂತಹ ಸಾರೋಟಿನ ಒಬ್ಬ ಚಾಲಕ ಆಗಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಅಂದಿನ ಬ್ರಿಟಿಷ್ ಸಾಮ್ರಾಜ್ಯದ ಕಾಲದಲ್ಲಿ ಯಾರು ಕುದುರೆಯ ಸಾರೋಟಿನಲ್ಲಿ ಓಡಾಡ್ತಿರ್ತಾರೋ ಅವರಿಗೆ ಗೌರವ ಮತ್ತು ಅವರಿಗೆ ಮರ್ಯಾದೆ ಹೆಚ್ಚಾಗಿರ್ತದೆ. ಅದಕ್ಕಾಗಿ ನಾನು ಕುದುರೆಯನ್ನು ಓಡಿಸುವ ಚಾಲಕ ಆಗಬೇಕು ಅಂತ ನರೇಂದ್ರನಾಥ ದತ್ತರು ಹೇಳ್ತಾರೆ. ಇದರಿಂದ ಕೋಪಗೊಂಡ ಅವರ ತಂದೆ ಅವರ ಕೆನ್ನೆಗೆ ಹೊಡಿತಾರೆ. ಈ ವಿಷಯವನ್ನು ಹೋಗಿ ನರೇಂದ್ರನಾಥ ದತ್ತರು ಅವರ ತಾಯಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವರ ತಾಯಿ ಹೇಳ್ತಾರೆ, ಜಗತ್ತಿನಲ್ಲಿ ಯಾವುದೇ ಕೆಲಸ ಚಿಕ್ಕದೂ ಅಲ್ಲ, ದೊಡ್ಡದೂ ಅಲ್ಲ, ಅದರಲ್ಲಿ ಕುದುರೆಯನ್ನು ಓಡಿಸುವಂತಹ ಕೆಲಸ ಚಿಕ್ಕದು ಅಲ್ವೇ ಅಲ್ಲ. ದ್ವಾಪರ ಯುಗದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಶ್ರೀಕೃಷ್ಣನು ಕುದುರೆಯನ್ನು ಓಡಿಸ್ತಿದ್ದ. ಹಾಗೆ ನೀನು ಕೂಡ ಮನುಷ್ಯರನ್ನ ಕರೆದುಕೊಂಡು ಹೋಗುವ ಕುದುರೆಯನ್ನು ಓಡಿಸದೆ ಧರ್ಮವನ್ನು ಮುನ್ನಡೆಸುವ ಸಾರಥಿಯಾಗುವಂತ ಹೇಳ್ತಾರೆ. ಇದೇ ಒಂದು ಘಟನೆ ಅವರ ಜೀವನದಲ್ಲಿ ಬಹುದೊಡ್ಡವಾದ ಪ್ರಭಾವವನ್ನು ಬೀರ್ತದೆ.